ಎಲ್ಲರಿಗೂ ಹಜರತ್ ಸೈಯದ್ ಬಾಷಾ ಹಾಗೂ ಶಿವಪ್ಪಜ್ಜನವರ ಉರುಸಿನ ಶುಭಾಶಯಗಳನ್ನು ತಿಳಿಸುತ್ತಾ, ಪ್ರತಿ ವರ್ಷದಂತೆಯೂ ಈ ವರ್ಷವೂ ಸಹ ಹಜರತ್ ಸೈಯದ್ ಸಾದಾತ್ ದರ್ಗಾ ಚಾರಿಟೇಬಲ್ ಟ್ರಸ್ಟ್ ಹಾಗೂ ದರ್ಗಾದ ಸಮಸ್ತ ಸದ್ಭಕ್ತರಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಶರಣರ ನಡಿಗೆ ಭಾವೈಕ್ಯತೆಯ ಕಡೆಗೆ ಎಂಬ ಕಾರ್ಯಕ್ರಮವನ್ನು ಬಾದಾಮಿಯ ನವಗ್ರಹ ಹಿರೇಮಠ ಪೂಜ್ಯರು ಹಾಗೂ ನವಲ್ಗುಂದದ ಗವಿಮಠದ ಪೂಜ್ಯರು ಹಾಗೂ ಇಲ್ಕಲ್ದ ಹಜರತ್ ಮುರ್ತುಜಾ ಖಾದ್ರಿ ರಹಮತುಲ್ಲಾ ಅವರ ಪೂಜ್ಯರು ಹಾಗೂ ಗರಗದ ಹಾಗೂ ಕೊಂಡಗೂಳಿಯ ಪೂಜ್ಯರಾದಂತಹ ಪ್ರಶಾಂತ್ ದೇವರು ಇವರೆಲ್ಲರ ಸಮ್ಮುಖದಲ್ಲಿ ಇವತ್ತು ಬಾದಾಮಿಯಲ್ಲಿರ್ತಕ್ಕಂತಹ ಮಾರುತೇಶ್ವರ ದೊಡ್ಡ ಹನುಮಂತ ದೇವಾಲಯದಿಂದ ಚಾಲನೆಯನ್ನು ನೀಡ್ತಾ ಇದ್ದೇವೆ. ರಾಮದೂತ ಹನುಮನ ಕೃಪಾ ಕಟಾಕ್ಷ ಎಲ್ಲ ಶರಣರ ಮೇಲೆ ಇರಲಿ ಅಂಥೇಳಿ ಹಾಗೂ ಹಜರತ್ ಸೈಯದ್ ಬಾಷಾ ಹಾಗೂ ಶ್ರೀ ಶಿವಪ್ಪಜ್ಜನವರ ಕೃಪಾ ಆಶೀರ್ವಾದ ನಮ್ಮೆಲ್ಲರ ಶರಣ ಮೇಲೆ ಇರಲಿ ಅಂಥೇಳಿ ಈ ಕಾರ್ಯಕ್ರಮವು ನಾಡಿನ ಉದ್ದಗಲಕ್ಕೂ ಬೆಳೆಯಲ್ಲಿ ಎಲ್ಲರ ಮನಸ್ಸು ಒಂದಾಗಲಿ ಅಂಥೇಳಿ ಈ ಕಾರ್ಯಕ್ರಮವನ್ನು ಚಾಲನೆಯನ್ನು ನೀಡ್ತಾ ಇದ್ದೇವೆ.
ಈ ಒಂದು ಶರಣರ ನಡಿಗೆ ಭಾವೈಕ್ಯತೆ ಕಡೆಗೆ ಅನ್ನುವ ಒಂದು ನುಡಿಯನ್ನು ಹಜರತ್ ಸೈಯದ್ ಬಾದ್ಶಾಹ ಮತ್ತು ಶಿವಪ್ಪ ಅಜ್ಜನರ ಒಂದು ಉರುಸಿನ ನಿಮಿತ್ತವಾಗಿ ನಮ್ಮ ಈ ಒಂದು ಕಾರ್ಯಕ್ರಮವು ಈಗಾಗಲೇ 3 ವರ್ಷ ಪರ್ಯಂತರವಾಗಿ ಪ್ರಾರಂಭವಾಯಿತು. ಈ ಕಾರ್ಯಕ್ರಮದ ರೂವಾರಿಗಳಾಗಿರ್ತಕ್ಕಂಥ ಬಾದ್ಶಾಹರವರು ಬಹುಶಃ ಅವರ ಒಂದು ಆಡಳಿತದೊಳಗೆ ಒಂದೇನೋ ಒತ್ತು ಹಾಕಬೇಕು ಅಂತಂತೇಳಿ ತಮ್ಮದೇ ಆಗಿರ್ತಕ್ಕಂಥ ಧರ್ಮವನ್ನು ಬೆಳೆಸೋದ್ರ ಜೊತೆಗೆ ನಮ್ಮ ಧರ್ಮ ಕೇವಲ ಒಂದೇ ಧರ್ಮ ಆಗಿಲ್ಲದೆ ಎಲ್ಲ ಧರ್ಮಕ್ಕೂ ಮೀಸಲಾಗಿರಲಿ ಅಂತಂತೇಳಿ ಎಲ್ಲ ಗುರುಗಳನ್ನು ಕರೆದುಕೊಂಡು ಇವತ್ತು ಎಲ್ಲ ಪೂಜ್ಯರು ಶರಣರೇ, ಆ ಶರಣರ ನುಡಿಗಳನ್ನು ನಾವು ಕೇಳಿ ಪುನೀತರಾಗಬೇಕು ಅಂತಂತೇಳಿ ಈಗಾಗಲೇ 3 ವರ್ಷದ ಪರ್ಯಂತರವಾಗಿ ತಮ್ಮ ಅಧಿಕಾರ ಸ್ವೀಕಾರ ಮಾಡಿಕೊಂಡು ಆ ಅಧಿಕಾರಲಿಂತ್ರ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಬಹುಶಃ ಈ ಕಾರ್ಯಕ್ರಮ ಹೆಂಗದಪ್ಪ ಅಂತಂದ್ರೆ, ಈ Badami ತಾಲೂಕಿನೊಳಗೆ ಒಂದೇ ಕಾರ್ಯಕ್ರಮ ಆಗ್ಲಾರ ಇದು ಎಲ್ಲ ಕಡೆನೂ ಆಗಿರಬೇಕು. ಈ ಒಂದು ಕಾರ್ಯಕ್ರಮ ನೋಡಿದವರು ಕೂಡ ಇಲ್ಲಿ ಯಾವುದೇ ಥರನಾಗಿ ಜಾತಿ ಭೇದ ಭಾವವಿಲ್ಲರ್ನೆ ಹಿಂದೂ ಮುಸ್ಲಿಂ ಬಾಯ್ ಬಾಯ್ ಅನ್ನುವ ಒಂದು ಶಬ್ದವನ್ನು ತೋರಿಸಿಕೊಡ್ಲಿಕ್ಕೆ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮವು ಕೂಡ ಬಹುಶಃ ಸಣ್ಣ ವಯಸ್ಸಿನೊಳಗೆ ಒಂದು ಅಧಿಕಾರ ಸ್ವೀಕಾರ ಮಾಡಿಕೊಂಡ ಬಳಿಕ ತಾವು ಒಂದು ಇಂಜಿನಿಯರ್ ಇದ್ದರೂ ಕೂಡ, ಇಂಜಿನಿಯರ್ ಇದ್ದು, ಚಾರ್ಟೆಡ್ ಅಕೌಂಟೆಂಟ್ ಇದ್ದು, ವಿದ್ಯಾವಂತರಿದ್ದರು ಕೂಡ ಈ ಒಂದು ಕಾರ್ಯಕ್ರಮದ ಜೊತೆಗೆ ಒಂದು ಗುರುವಿನ ಸ್ಥಾನ ಸಿಕ್ಕೈತೆ ಅಂದ ಬಳಿಕ ನಾ ಗುರು ಆಗಿರ್ಲಾರನ ಗುರುವಿನ ಸ್ಥಾನದೊಳಗೆ ಎಲ್ಲ ಗುರುಗಳನ್ನು ಕರ್ಕೊಂಡು ಈ ಒಂದು ಕಾರ್ಯಕ್ರಮ ಮಾಡ್ಲಿಕ್ಕತ್ತಿದ್ದಾರೆ. ಬಹುಶಃ ಹಿಂದೂ ಮುಸ್ಲಿಂ ಬಾಯ್ ಬಾಯ್ ಅನ್ನುವಂಥ ಶಬ್ದವನ್ನು ಅವರೇ ಹುಟ್ಟಾಕಿದಂಥ ವ್ಯವಸ್ಥೆ ಇದೆ. ಇಂಥ ಒಂದು ಶಬ್ದಕ್ಕೆ ಒಂದು ಮೆರಗನ್ನು ತಂದು ಕೊಟ್ಟಿರ್ತಕ್ಕಂಥ ಬಾದಶಾಹರು ಕೂಡ ಒಂದು ಯಾವುದೇ ಥರನಾಗಿ ಪ್ರತಿ ವರ್ಷವೂ ಕೂಡ ಹೆಚ್ಚಿನ ಮಟ್ಟದೊಳಗೆ ಈಗ ವರ್ಷ ಒಬ್ಬೊಬ್ಬರು ಸ್ವಾಮೀಜಿಯವ್ರು ಕರೆಸ್ತಿದ್ರು, ಈಗ 4, 8, 10 ಮಂದಿ ಸ್ವಾಮೀಜಿಯವ್ರು ಕರೆಸಿ, ಸಾಧ್ಯವಾದ ಎಷ್ಟೆಷ್ಟು ಮಂದಿ ಸ್ವಾಮೀಜಿಯವ್ರು ಬರ್ತಾರೆ ಅಷ್ಟು ಮಂದಿ ಸ್ವಾಮೀಜಿಯವ್ರು ಕರೆಸಿ, ಅವರ ಧರ್ಮದ ಗುರುಗಳನ್ನ ಕರೆಸಿ, ಇಳಕಲ್ಲು, ಬಿಜಾಪುರ ಎಲ್ಲೆಲ್ಲ ಧರ್ಮದ ಗುರುಗಳು ಅದಾರ ಅವ್ರನ್ನ ಕರೆಸಿ ಇದನ್ನು ಒಂದು ಮೆರವಣಿಗೆ ಮುಖಾಂತರ ಊರೊಳಗೆ ಎಲ್ಲ ಸಂಧಿ ಸಂಧಿಗಳಲ್ಲೂ ಕೂಡ ಅಡ್ಡಾಡಿ ಒಳ್ಳೆ ಮ್ಯಾಗ ಬಾದಶಾಗ ಮತ್ತು ಶಿವಪ್ಪ ಅಜ್ಜನಾಗ ಇದಕ್ಕೆ ಗಂಧವನ್ನು ಎರೆದು ಈ ಒಂದು ಕಾರ್ಯಕ್ರಮ ಮುಕ್ತಾಯ ಆಗ್ತದ. ಅಂಥ ಒಂದು ಕಾರ್ಯಕ್ರಮಕ್ಕೆ ಮೆರಗನ್ನು ತಂದು ಕೊಟ್ಟಿದ್ದಾರೆ. ಇದು ಸದಾಕಾಲ ನಡೀಲಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳು ಮುಗಿಸ್ತೇನೆ.
ಭಾವೈಕ್ಯತೆಯ ಬದುಕು ಇದು ನಮ್ಮ ಭಾರತದ ಒಂದು ಹಿರಿಮೆ ಗರಿಮೆ ಅಂತಕ್ಕಂಥ. ಹಾಗಾಗಿ Badami ನಗರದ Syed Badsha ಅವರ ದರ್ಗಾದ ಏನು ಉರುಸಿದೆ, ಇದು ಭಾವೈಕ್ಯ ನಡಿಗೆ ಮೂಲಕ ಪ್ರತಿ ವರ್ಷ ಈ Badami ಮಹಾನಗರದಲ್ಲಿ ನಡೆದು ಮೇಲೆ ಇರ್ತಕ್ಕಂಥ ಅವರ ಏನು ಗೋರಿ ಹತ್ತಿರ ಹೋಗಿ ಮುಕ್ತಾಯ ಆಗ್ತಕ್ಕಂಥದ್ದು ಇವತ್ತು ಗಂಧ ಲೇಪನ ಆಗ್ತಕ್ಕಂಥದ್ದು. ಅಂಥ ಕಾರ್ಯಕ್ರಮದಲ್ಲಿ ಅನೇಕ ನಮ್ಮ ಎಲ್ಲ ಮಠಾಧೀಶರು, ಸೂಫಿ ಸಂತರು, ಎಲ್ಲ ಮೌಲ್ವಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಬೆಳೆಸ್ತಕ್ಕಂಥವ್ರು ಅಂತ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ತಮ್ಮೆಲ್ಲರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ನಾನು ಬೈರ್ನಟ್ಟಿ ಮತ್ತು ಶಿರೋಳ ತೋಂಟದಾರ್ಯ ಮಠದ ಶ್ರೀ ಶಾಂತಲಿಂಗ ಸ್ವಾಮಿಗಳು ಅಂತ ನನ್ನ ಹೆಸರು. ಆ ಮೂಲಕ ಎಲ್ಲರಿಗೆ ಉರುಸಿನ ಒಂದು ಶುಭಾಶಯಗಳನ್ನ ಕೋರೋದ್ರ ಜೊತೆಗೆ ಇಂತಹ ಒಂದು ಭಾವನೆ ನಮ್ಮೆಲ್ಲರಲ್ಲಿ ಬಂದಾಗ ನಾವೆಲ್ಲ ಭಾವೈಕ್ಯ ಬದುಕನ್ನು ಬದುಕಲಿಕ್ಕೆ ಸಾಧ್ಯ ಅಂತಕ್ಕಂಥ ಮಾತನ್ನ ಈ ಮೂಲಕ ತಿಳಿಸ್ತೇನೆ. ಇದೆಲ್ಲ ಶರಣ.
अस्सलाम वालेकुम रहमतुल्लाहि बरकातुहू। मैं सैयद मोहम्मद गेसू दराज हुसैनी, सज्जादा नशीन व मुतवल्ली बारगाह ख्वाजा अमीनुद्दीन अली आला। हाजरीन, इस वक्त मैं सरज़मीन Badami में शिरकत की है। आज सैयद मोहम्मद बादशाह कादरी रहमतुल्लाह ताला अली के उर्स के मौके पर यहाँ पर आप देख सकते हैं, ये हमारा भारत है, ये हमारा भारत है। हिंदू मुस्लिम सूफी संत आज मिलकर हैं। ये हमारा हिंदुस्तान है, ये हमारा भारत है, ये हमारा कल्चर है।
एक वली के उर्स को मनाने के लिए हमारे स्वामी जी भी आए हैं, हमारे स्वामी जी भी आए हैं, सूफी भी आए हैं, संत भी आए हैं, सब मिलकर हम बादशाह खादरी के उर्स को मनाते हैं। एक वली के उर्स को मिलकर मनाना यही इंसानियत है। ये गंगा जमुनी तहजीब है। आज मैं पैगाम इस बादामी की सरजमीन से हमारे पूरे भारत के अमन सुकून का शहर है, इसमें हम सब मिलजुल कर रहते हैं। हम और आप मिलकर हमारे शिवाजी महाराज साहब को फूलों का दस्ता हार का नजराना पेश करने के लिए हम सब मिलकर आए हैं। ये हमारा भारत है, ऐसी भारत हमारा हो, हम दुआ करते हैं। ये हमारा हिंदुस्तान है, ठीक है। मैं बड़े डंके की चोट पे जिम्मेदारी के साथ कहता हूँ कि हिंदू मुस्लिम हम सब मिलकर करते हैं। जिस बारगाह से मैं आया हूँ उस बारगाह का नाम है ख्वाजा अमीनुद्दीन अली आला शेर खुदा माशूक रब्बानी। ख्वाजा अमीन सरकार के सबसे प्यारे अजीज खलीफा, जिसे फकीरप्पा स्वामी कहा जाता है, आज उन्हें पूरा कर्नाटक हिंदू मजहब वाले अपना गुरु तस्लीम करते हैं। उनका गुरु मेरे दादा ख्वाजा अमीनुद्दीन अली आला है। तो मैं यही पैगाम के साथ अपनी बात को ख़त्म करता हूँ। ये इस कार्यक्रम के लिए हमारे मुबारक मुल्ला साहब को मैं बड़ी मुबारकबाद पेश करता हूँ कि उन्होंने सूफी को भी यहाँ जमा किया, संत को भी जमा किया। यही हमारा भारत है। जय भारत माता, जय कर्नाटक।
ಐತಿಹಾಸಿಕ ನಗರವಾದ ಬಾದಾಮಿ ಪಟ್ಟಣದಲ್ಲಿ ಶರಣರ ನಡೆ ಭಾವೈಕ್ಯತೆ ಕಡೆ ಎಂಬ ಒಂದು ದಿಟ್ಟವಾದ ನಿಲುವಿನೊಂದಿಗೆ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಕ್ಕಂಥ ಮೊಹಮ್ಮದ್ ಅವರಿಗೆ ಒಂದು ತುಂಬು ಹೃದಯದಿಂದ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಹೇಳಲು ಇಷ್ಟಪಡ್ತೇನೆ. ಒಂದು ಕಾರ್ಯಕ್ರಮ ಸಮಾಜದಲ್ಲಿ ಈಗಿನ ಪರಿಸ್ಥಿತಿಯಲ್ಲಿ ಸಮಾಜದಲ್ಲಿ ನಡೀತಿರ್ತಕ್ಕಂಥ ಶೋಷಣೀಯ ವ್ಯವಸ್ಥೆಗಳನ್ನು ನೋಡಲಾಗಿ ಇಂಥೊಂದು ಕಾರ್ಯಕ್ರಮ ಮಾಡಬಹುದು ಅಂತಕ್ಕಂಥ ಊಹೆಗೂ ಮೀರಿದ ಒಂದು ವಿಚಾರವನ್ನ, ವ್ಯಕ್ತಿತ್ವವನ್ನು ತೋರಿದ ಆದರ್ಶ ವ್ಯಕ್ತಿತ್ವ ನಮ್ಮ ಮೌಲಿ ಮೊಹಮ್ಮದ್ ಬಾಷಾ ಅವರದು. ಈ ರೀತಿ ಕಾರ್ಯಕ್ರಮಗಳು ಸದಾಕಾಲ ಈ ಬಾದಾಮಿ ನಗರದಲ್ಲಿ, ಹೆಚ್ಚಿನದಾಗಿ ಬಾದಾಮಿ ನಗರದಲ್ಲಿ, ಯಾಕಂದ್ರೆ ಇದು ಬಹಳ ಹಳೆಯ ಪ್ರೇಕ್ಷಣೀಯ ಸ್ಥಳ, ಚಾಲುಕ್ಯರು ಆಡಿದಂಥ ಈ ನಾಡು, ಈ ನಾಡಿನಲ್ಲಿ ಭಾವೈಕ್ಯತ ಒಂದು ಪದಕ್ಕೆ ಮುನ್ನುಡಿಯನ್ನು ಬರೆಯುವಂತ ಮೊಟ್ಟ ಮೊದಲನೇ ಕೆಲಸವನ್ನ ಶಿವಪ್ಪಯ್ಯನ ಮಠದ ಮತ್ತು ಸೈಯದ್ ಬಾಷಾ ಅವರು ಎರಡೂ ಭಾವೈಕ್ಯತೆ. ನಾನು ಹಿಂದೂ ಮುಸ್ಲಿಂ ಎಂಬ ಪದಗಳನ್ನ ಕೇಳಿದ್ರೆ ಈಗಿನ ಕಾಲದಲ್ಲಿ ಹೆಂಗಾಗಿದೆ ಅಂದ್ರೆ, ಎಷ್ಟು ಸೂಕ್ಷ್ಮ ಆಗಿದೆ ಅಂದ್ರೆ, ಒಂದು ಸಂದಿಗ್ಧ ಪರಿಸ್ಥಿತಿ, ಸಂಘರ್ಷ ಅಂತ ಹೇಳಿ ನಮ್ಮ ತಲೆಗೆ ಫಸ್ಟ್ ಆಗಿ ಬರೋದೇ ಹಿಂದೂ ಮುಸ್ಲಿಂ ಅಂತ ಕೇಳೋದು ಸಂಘರ್ಷ ಅನ್ನೋ ಪದ ಬರ್ತದೆ. ಅದೆಲ್ಲವನ್ನ ಮೀರಿ ನಾವೆಲ್ಲರೂ ಒಂದೇ ಭಾಯ್ ಭಾಯ್ ಅನ್ನೋ ಮಾತನ್ನ ಸ್ಪಷ್ಟವಾಗಿ ಇವತ್ತಿನ ದಿವಸ ಸಮಾಜದಲ್ಲಿ ಬಿತ್ತಲು, ಸಮಾಜದಲ್ಲಿ ಇದನ್ನ ತೋರ್ಪಡಿಸುವ ಒಂದು ಆದರ್ಶ ವ್ಯಕ್ತಿತ್ವವನ್ನು ಮೆರೆದಿದ್ದಾರೆ ಸೈಯದ್ ಖಾದ್ರಿ ಅವರು. ಇದೇ ರೀತಿ ಕಾರ್ಯಕ್ರಮಗಳು ಮುಂದುವರಿಲಿ. ಪರಮ ಪೂಜ್ಯರೆಲ್ಲರ ಆಶೀರ್ವಾದ, ಎಲ್ಲ ಮೌಲ್ಯಗಳ ಆಶೀರ್ವಾದ ಸದಾಕಾಲ ಇದೇ ರೀತಿ ಇರಲಿ. ಈ ಕಾರ್ಯಕ್ರಮ ಉನ್ನತೋನ್ನತವಾಗಿ ಬೆಳೀಲಿ ಅಂತ ಹೇಳಿ ಹಾರೈಸ್ತಾ, ಪರಮ ಪೂಜ್ಯರೆಲ್ಲರ ಆಶೀರ್ವಾದ ಇದೇ ಕಾಲ ನಡಿಲಿ. ಶರಣ ನಡೆ ಭಾವೈಕ್ಯತೆ ಕಡೆ ಎಂಬ ಪದವು ಬರೇ ಬಾದಾಮಿ ನಗರಕ್ಕೆ ಸೀಮಿತ ಆಗಲಾರದೆ ನಾಡಿನ ಉದ್ದಗಲಕ್ಕೂ ಈ ಕಾರ್ಯಕ್ರಮ ಆದರ್ಶಪ್ರಾಯವಾಗಿ ಹರಡಲಿ, ನಾಡಿನ ಉದ್ದಗಲಕ್ಕೂ ಈ ಕಾರ್ಯಕ್ರಮದ ಒಂದು ದಿಟ್ಟ ಹೆಜ್ಜೆ ಆಗಲಿ ಅಂತ ಹೇಳಿ ಹೇಳಕ್ ಇಷ್ಟಪಡ್ತೇನೆ.
ಎಲ್ಲ ಗುರು ಪರಂಪರೆಯ ಗುರುವರೆಯರಲ್ಲಿ ಮಹೋನ್ನತ ಈ ಭವ್ಯ ನಾಡಿಗೆ ಭಾವೈಕ್ಯತೆ ಎಂಬ ಬೀಜವನ್ನು ಬಿತ್ತಿ ಸ್ನೇಹ ಪ್ರೇಮ ಎಂಬ ಬೆಳೆಯನ್ನು ಬೆಳೆಯಲಿಚ್ಛಿಸಿ ನಾಡಿನ ಸಹೃದಯರನ್ನೆಲ್ಲರನ್ನೂ ಕೂಡಿಸಿ ಬಾದಾಮಿ ಒಳಗ ಶರಣರ ನಡಿಗೆ ಭಾವೈಕ್ಯತೆ ಕಡೆಗೆ ಎಂಬ ತತ್ವವನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ನಾಡಿನುದ್ದಕ್ಕೂ, ಇದು ಬಾದಾಮಿಯಲ್ಲಷ್ಟೇ ಅಲ್ಲ, ಈ 2-3 ವರ್ಷಗಳಿಂದನೂ ಈ ಕಾರ್ಯಕ್ರಮ ನಡೀತಾ ಇದೆ. ಇದು ಬಾದಾಮಿಯಲ್ಲಷ್ಟೇ ಅಲ್ಲ, ಇಡೀ ಕರ್ನಾಟಕದಾದ್ಯಂತ ನಾಡಿನಾದ್ಯಂತ ಶರಣರ ನಡಿಗೆ ಭಾವೈಕ್ಯತೆಯ ಕಡೆಗೆ, ಐಕ್ಯತಾ ನಡಿಗೆ, ಹೀಗೆ ಭಾವೈಕ್ಯತೆಯನ್ನು ಮೂಡಿಸಲಿಕ್ಕೆ ಪೂಜ್ಯ ಮುಬಾರಕ್ ಬಾದ್ಶಾ ಗುರುಗಳು ಸಂಕಲ್ಪವನ್ನು ಮಾಡಿದ್ರು. ಹಾಗಾಗಿ ಈ ವರ್ಷದಲ್ಲಿ ಏನಿಲ್ಲಪ್ಪ ಅಂತಂದ್ರು ಅವರ ನೇತೃತ್ವದಲ್ಲಿ 8 ಕಾರ್ಯಕ್ರಮಗಳು ಈಗಾಗಲೇ ನಡೆದಿದ್ದಾವೆ. ಹಾಗೆಯೇ ಕರ್ನಾಟಕ ಅಲಾವಿ ಸಂಘ, ಈ ಸಂಘದ ರಾಜ್ಯ ಅಧ್ಯಕ್ಷರು ಕೂಡ ಅವರಾಗಿರ್ತಾರೆ. ಅಂಥವರ ಸಂಕಲ್ಪ ನಾಡಿಗೆ ಪ್ರೇರಣೆ ಆಗಲಿ. ಸಂತ ಸೂಫಿಗಳು, ಶರಣರು, ಸಿದ್ಧರು, ಅವಧೂತರು, ಆರೂಢರು ಎಲ್ಲರ ತತ್ವಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಹಂಸ ಪಕ್ಷಿ ಹೇಗೆ ಹಾಲು ಮತ್ತು ನೀರು ಎರಡು ಮಿಕ್ಸ್ ಮಾಡಿಟ್ರೆ ಹಾಲನ್ನು ಮಾತ್ರ ಹೇಗೆ ಹೀರಿಕೊಂಡು ನೀರ ಅಂಶವನ್ನು ಹೇಗೆ ಬಿಡ್ತದೋ ಹಾಗೆ ನಾವು ಎಲ್ಲ ತತ್ವ ದರ್ಶನಗಳಲ್ಲಿ ಒಳ್ಳೆಯದನ್ನು ಆಯ್ಕೆ ಮಾಡಿಕೊಂಡು ಎಲ್ಲ ಮತಗಳ ಒಳ್ಳೆಯ ಚಿಂತನೆಗಳನ್ನು ಆಯ್ಕೆ ಮಾಡಿಕೊಂಡು ನಮ್ಮ ಭಾರತವನ್ನ ಮುನ್ನಡೆಸಬೇಕಾಗಿದೆ. ಯಾಕಂದ್ರೆ ಭಾರತ ಎಂಬ ಬಂಡಿಗೆ ಹಿಂದೂ ಮುಸ್ಲಿಮರು ಎರಡು ಜೋಡು ಎತ್ತು ಇದ್ದ ಹಾಗೆ. ಹಾಗಾಗಿ ಅದರಲ್ಲಿ ಆ ಜೋಡು ಎತ್ತು ಸರಿಯಾಗಿ ಎಳೆದ್ರೇ ಭಾರತ ಎಂಬ ಬಂಡಿ ವಿಶ್ವಗುರು ಆಗಲಿಕ್ಕೆ ಸಾಧ್ಯ ಆಗ್ತದ. ಇಡೀ ಪ್ರಪಂಚಕ್ಕೆ ಭಾರತ ಮಾದರಿ ಆಗಲಿಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ ನಮ್ಮಲ್ಲಿರ್ತಕ್ಕಂತಹ ಈ ಪ್ರಪಂಚದಲ್ಲಿರ್ತಕ್ಕಂಥ ವಿಷವರ್ತುಲವನ್ನು ದಾಟಿ ನಾವು ಶರಣರು ಹೇಳಿರ್ತಕ್ಕಂಥ, ಸೂಫಿ ಸಂತರು ಹೇಳಿರ್ತಕ್ಕಂಥ, ಬಸವಣ್ಣ ಹೇಳಿರ್ತಕ್ಕಂಥ ಶರಣರ ಪೂಜ್ಯನೀಯ ತತ್ವಗಳೇನಿದ್ದಾವ ಅವುಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ನಾವುಗಳು ಒಂದೇ ತಾಯಿಯ ಮಕ್ಕಳಾಗಿ ಬದುಕೋಣ. ಶರಣರು ಹೇಳುವಂತೆ ತುಕ್ಕು ಹಿಡಿದು ಉಳಿಯುವುದಕ್ಕಿಂತ ತಿಕ್ಕಿ ಬಳಸಿ ಅಳೆಯುವುದು ಮೇಲಯ್ಯ, ಹುಳ ಹತ್ತಿ ಕೊಳೆಯುವುದಕ್ಕಿಂತ ಮಣ್ಣ ಬೆರೆತು ಮೊಳೆಯುವುದು ಮೇಲಯ್ಯ. ಹೀಗೆ ನಾವು ತುಕ್ಕು ಹಿಡಿದು ಉಳಿಯದೆ ನಾಡಿನಾದ್ಯಂತ ನಮ್ಮ ತತ್ವ ದರ್ಶನಗಳನ್ನು, ಶರಣ ತತ್ವಗಳನ್ನು, ಸಂತರ ತತ್ವಗಳನ್ನು ನಾಡಿನಾದ್ಯಂತಕ್ಕೂ ಪಸರಿಸಿ ನಮ್ಮ ಜೀವನದಲ್ಲಿ ಭಾವೈಕ್ಯತೆ, ಶಾಂತಿ, ಸಹೋದರತೆ, ಸ್ನೇಹತೆ ಇವುಗಳನ್ನು ಉಳಿಸುವ ನಿಟ್ಟಿನಲ್ಲಿ ಶರಣರ ಕಾರ್ಯಗಳು ಪೂಜ್ಯರಿದ್ದಾರೆ. ದಯವಿಟ್ಟು ಕ್ಷಮಾಪಣೆ ಕೋರ್ತೇನೆ. ಅವರಲ್ಲಿ ನಮ್ಮ ಮಧ್ಯೆ ಏನಾದರೂ ನಮ್ಮ ಈಗಿನ್ನೂ ಎಷ್ಟೇ ನಾವು ದೊಡ್ಡವರಾದರೂ ಕೂಡ ತಮ್ಮ ಮುಂದೆ ನಾವು ಸಣ್ಣವರೇ, ಏನಾದರೂ ತಪ್ಪುಗಳಾಗಿದ್ದಲ್ಲಿ ಕ್ಷಮೆ ಮಾಡ್ಕೊಳ್ತಾ ನಮಗೆ ಮಾರ್ಗದರ್ಶನ ನೀಡಿ ನಮ್ಮನ್ನ ಇನ್ನೂ ಕಾರ್ಯಕ್ರಮಗಳನ್ನು, ಇಂಥ ಕಾರ್ಯಕ್ರಮ ನಾಡಿನಾದ್ಯಂತ ಹಮ್ಮಿಕೊಳ್ಳಲಿಕ್ಕೆ ತಮ್ಮ ಆಶೀರ್ವಾದ ಅವಶ್ಯಕತೆ ಇದ್ದು, ತಮ್ಮ ಆಶೀರ್ವಾದ ತಮ್ಮ ದುವಾ ಇರಲಿ ಅಂತೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದಗಳು.
ಈ ನಾಡಿನ ಎಲ್ಲ ದಾರ್ಶನಿಕರನ್ನ ಸ್ಮರಣೆ ಮಾಡಿ ಈ ಹಜರತ್ ಸೈಯದ್ ಸಾದಾತ್ ದರ್ಗಾ ಚಾರಿಟೇಬಲ್ ಟ್ರಸ್ಟ್ ರಿ Badami ಹಜರತ್ ಸೈಯದ್ ಬಾದ್ಶಾ ಹಾಗೂ ಶ್ರೀ ಶಿವಪ್ಪಜ್ಜನವರ ಉರುಷು ಜೊತೆಗೆ ಶರಣರ ನಡಿಗೆ ಭಾವೈಕ್ಯತೆಯ ಕಡೆಗೆ ಅನ್ನುವ ಈ ಕಾರ್ಯಕ್ರಮ ಬಹಳ ಅದ್ಭುತವಾಗಿ ಎಲ್ಲ ಪೂಜ್ಯರ ಜೊತೆಗೆ ಎಲ್ಲ ಮೌಲಿಗಳ ನರಗುಂದ, ಇಳಕಲ್ಲು, ಬಿಜಾಪುರ ಅಲ್ಲಿಂದ ಮಾಡಿಸಿದ್ದಾರೆ. ಜೊತೆಗೆ ಬೈರನಟ್ಟಿ ಪೂಜ್ಯರು, ಬಾದಾಮಿ ಪೂಜ್ಯರು, ಪ್ರಶಾಂತ್ ಅವರು ಇಷ್ಟೆಲ್ಲ ಇವರನ್ನು ಕರ್ಕೊಂಡು ಮುಬಾರ್ಕ್ ಅವರು, ಸೈಯದ್ ಮುಬಾರ್ಕ್ ಅವರು ಈ ಕಾರ್ಯವನ್ನು ಬಹಳ ಅದ್ಭುತವಾಗಿ ಮಾಡಿದ್ದಾರೆ ಅನ್ನತಕ್ಕಂಥದ್ದು. ಈ ನಾಡಿನೊಳಗ ಬಹಳಷ್ಟು ಸಂಸ್ಕಾರ ಸಂಸ್ಕೃತಿಯನ್ನು ಹೊಂದಿರತಕ್ಕಂಥದ್ದು. ಜೊತೆಗೆ ಎಲ್ಲರೂ ಹೊಂದಾಣಿಕೆಯಾಗಿ ಬಸವಣ್ಣನ ಆನತಿಯಂತೆ ಇವನಾರವ ಇವನಾರವ ಎಂದೆನಿಸಿದರೆಯ, ಇವ ನಮ್ಮವ ಇವ ನಮ್ಮವ, ಇವ ನಮ್ಮ ಮನೆಯ ಮಗನೆಂದೆನಿಸಿ ಅನ್ನುವ ಉಪಾಧಿ ಒಳಗ ನಡೀತಕ್ಕಂಥ ಅದ್ಭುತ ಶಕ್ತಿಯನ್ನು ಹೊಂದಿರತಕ್ಕಂಥ ಸೈಯದ್ ಮುಬಾರಕ್ ಅವರು ಬಹಳ ಚಲೋ ಕೆಲಸ ಮಾಡಕತ್ಯಾರ. ನಮ್ಮ ಪರಂಪರೆ ಹೆಂಗದ ಹಿಂದೆ ನೋಡ್ರಿ, ಈಗ ನೋಡ್ರಿ, ಸೈಯದ್ ಬಾದ್ಶಾ ಅವರು, ಹಜರತ್ ಸೈಯದ್ ಬಾದ್ಶಾ ಅವರು, ಶಿವಪ್ಪಜ್ಜನವರು ಹೆಂಗ್ ಹೊಂದಾಣಿಕೆಯಾಗಿ ನೋಡ್ರಿ, ಅಷ್ಟ್ ಚಲೋ ಕೆಲಸ ಮಾಡಿದ್ರಿ ಈ ನಾಡಿನೊಳಗಂತ. ಹಂಗೇನೆ ಶಿಶುನಾಳ ಶರೀಫ್ರು, ಗೋವಿಂದ ಭಟ್ರು ಈ ನಾಡಿನೊಳಗ ಅದ್ಭುತ ಕೆಲಸವನ್ನ ಮಾಡಿದ್ರು. ಶಿಶುನಾಳ ಶರೀಫ್ರು ಕನ್ನಡಕ್ಕೆ ಕೊಟ್ಟಿರ್ತಕ್ಕಂಥ ಅದ್ಭುತ ಕೊಡುಗೆ ಅಂದ್ರೆ ಸಾಹಿತ್ಯವನ್ನ, ಬಹಳ ಅದ್ಭುತ ಸಾಹಿತ್ಯವನ್ನ ಕೊಟ್ರು ಅವ್ರು ಕನ್ನಡಕ್ಕೆ. ಶರೀಫ್ರು ಮತ್ತು ಗೋವಿಂದ ಭಟ್ರು ಎಷ್ಟು ಅನನ್ಯ ಭಾವನೆಯಿಂದ ಇದ್ರು ಅಂತಕ್ಕಂಥದ್ದು. ಅದೇ ತಾನೇ ಪರಂಪರೆಯೊಳಗ ನೋಡ್ರಿ, ನಮ್ಮ ಶಿರಹಟ್ಟಿ ಫಕೀರೇಶ್ವರರು ಜೊತೆಗೆ ಅಲ್ಲಿ ಆ ವಂಶಸ್ಥರು ಬಂದಿದ್ದಾರೆ, ಖಾಜಾ ಅಮೀನುದ್ದೀನ್ ಅವರು. ನೋಡ್ರಿ, ಅವರೆಲ್ಲ ಏನು ಭಾವನೆ ಇದ್ದಿಲ್ಲ ಅವಾಗ. ಅಂದ್ರೆ ಇವ್ರು ಹೆಚ್ಚು ಇವ್ರು ಕಡಿಮೆ, ಇವ್ರು ಅವ್ರು ಆ ಜಾತಿಯರು ಇವ್ರು ಇವು ಜಾತಿಯರು ಅಂತಿದ್ದಿಲ್ಲ. ನಾವೆಲ್ಲ ಸಣ್ಣವ್ರಿದ್ದಾಗ ನಮ್ಮೂರಾಗೆಲ್ಲ ಕಾಕ, ಮಾವ, ದೊಡ್ಡಪ್ಪ, ಚಿಗವ್ವ, ಚಿಗಪ್ಪ ಹಿಂಗ್ ಕರಿತಿದ್ವಿ. ಹಿಂಗ್ ಕರೆದು ಕೂಡ ಆಡ್ತಿದ್ವಿ. ಈ ಅಲೆ ಹಬ್ಬ ಬಂತಂದ್ರು ಕೂಡ ಬಹಳ ಖುಷಿಯಿಂದ ಅದ್ರ ನಾವು ಜಿಗಿತಿದ್ವಿ, ಜೊತೆಗೆ ಆಡಾಡ್ತಿದ್ವಿ, ಓಡಾಡ್ತಿದ್ವಿ. ಹಿಂಗೆಲ್ಲ ಆ ಪರಂಪರೆಯನ್ನ ಉಳಿಸಿಕೊಂಡು ಬಂದಿರತಕ್ಕಂಥವ್ರು ನಮ್ಮ ನಾಡಿನ ಜನತೆ. ಹಾಗಾಗಿ ಅದಕ್ಕೆ ಮತ್ತೆ ಹೊಸತನ್ನ ಬಹುತೇಕ ಸೈಯದ್ ಮುಬಾರಕ್ ಅವರು ಹೊಸ ಹೊಸ ವಿಚಾರವನ್ನ ಹೊಂದಾಣಿಕೆಯಾಗಿ ಇಷ್ಟೆಲ್ಲ ಪೂಜ್ಯರನ್ನ, ಇಷ್ಟೆಲ್ಲ ನಿಮ್ಮನ್ನ ಎಲ್ಲರನ್ನ ಕರ್ಕೊಂಡು ಇದೊಂದು ಹೊಸ ವಿಶೇಷವಾಗಿ ಈ ನಾಡಿನೊಳಗ ಅದ್ಭುತ ಕ್ರಾಂತಿಯನ್ನ ಸೈಯದ್ ಮುಬಾರಕ್ ಅವರು ಮಾಡ್ತಾ ಇದ್ದಾರೆ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಹಳ ಇಷ್ಟ ಅನಿಸ್ತದ. ಹಾಗಾಗಿ ಅವ್ರು ಮಾಡ್ತಕ್ಕ ನೋಡು, ಒಬ್ಬ ವಿದ್ಯಾವಂತರು, ಬುದ್ಧಿವಂತರು, ವಿಚಾರವಂತರು, ಅವ್ರೇನ್ ದಡ್ರಲ್ಲ, ಜೊತೆಗೆ ಓದ್ದವ್ರಲ್ಲ, ಓದದೇ ಇರ್ತಕ್ಕಂಥವ್ರಲ್ಲ, ಓದ್ದೇವ್ರು, ವಿಚಾರವಂತರು, ಇಂಥ ಎಲ್ಲರೂ ಒಂದು ಅಂತಕ್ಕಂಥದ್ದು. ನಮ್ ಗದಗಿನ ಅಜ್ಜವ್ರು ಹೇಳ್ತಿದ್ರು, ಲಿಂಗೈಕ್ಯ ತೋಂಟದ ಸಿದ್ಧಲಿಂಗಗಳು ಎಲ್ಲರ ಮೈಯಾಗ ಹರಿದು ಕೆಂಪು ರಕ್ತನ ಅಂತಿದ್ರು ಅವ್ರು. ಯಾರ ಮೈಯಾಗ ಹಸಿರು ರಕ್ತ ಐತಿ ತೋರ್ಸ್ಕೊಡ್ರಿ ಅಂತಿದ್ರು. ಹಂಗೆ ಎಲ್ಲರೂ ಒಂದು, ಈ ಮನುಷ್ಯ ಈ ಲೋಕಕ್ಕೆ ಬಂದ್ಮೇಲೆ ಎಲ್ಲರೂ ನಾವು ಒಂದು ಅಂತಕ್ಕಂಥ ಭಾವನೆಯಿಂದ ಹೋದ್ರೆ ಬಹಳ ಖುಷಿ ಆಗ್ತದ, ನಾಡೇ ಬೆಳಗ್ತದ ಅಂತಕ್ಕಂಥದ್ದು ಇಲ್ಲಿವರೆಗೆ ಎಲ್ಲ ಪೂಜ್ಯರು ಮಾತಾಡಿದ್ದಾರೆ. ಬಹುತೇಕ ಈ ಸಂದೇಶ ಈ ನಾಡಿಗೆ ಹೋಗ್ಲಿ, ಎಲ್ಲರೂ ಒಂದು ಅಂತಕ್ಕಂಥ ಭಾವನೆಯಿಂದ ನಾವು ನಡ್ಕೋಣ ಅಂತಕ್ಕಂಥ ಮಾತುಗಳನ್ನು ಹೇಳಿ, ಈ ಶರಣರ ನಡೆಗೆ ಭಾವೈಕ್ಯತೆ ಕಡೆಗೆ, ಅಂದ್ರೆ ಎಲ್ಲರೂ ಒಂದಾಗಿರ್ತಕ್ಕಂಥದ್ದು, ಚಂದಾಗಿರ್ತಕ್ಕಂಥದ್ದು, ಜೊತೆಗೆ ದ್ವೇಷ, ಅಸೂಯೆ ಇವೆಲ್ಲವನ್ನ ಬಿಟ್ಟು ನಾವೆಲ್ಲರೂ ಒಂದು ಅಂತಕ್ಕಂಥದ್ದು ನಡೆದ್ರೆ ನಾವು ಬಹಳ ಭಾಗ್ಯವಂತರಾಗ್ತೀವಿ ಅಂತಕ್ಕಂಥ ಮಾತುಗಳನ್ನ ಹೇಳಿ ನನ್ನನ್ನ ಕರೆಸಿ ಬಹುತೇಕ ಮುಬಾರಕ್ ಅವರು ನಮ್ಮ ಮಠಕ್ಕೆ ಬಂದು, ನವಲ್ಗುಂದ್ ಗವಿ ಮಠಕ್ಕೆ ಬಂದು ನಮ್ಮ ಪೂಜ್ಯರಾಗಿರ್ತಕ್ಕಂಥ ಬದಾಮಿ ಪೂಜ್ಯರು ಫೋನ್ ಮಾಡಿ ಹೇಳಿದ ಮೇಲೆ ಅವ್ರು ಬಂದು ನಾ ಇಲ್ದ ಸಮಯದೊಳಗ ಈ ಪತ್ರಿಕೆಯನ್ನು ಕೊಟ್ಟು ಈ ಕಾರ್ಯಕ್ರಮಕ್ಕೆ ಬರಬೇಕು ಅಂತಕ್ಕಂಥ ಮಾತುಗಳನ್ನ ಹೇಳಿದ್ದಾರೆ. ಜೊತೆಗೆ ನಮ್ಮ ಬೈರನಟ್ಟಿ ಅವರು ಬಹುತೇಕ ನಾ ಈ ಕಾರ್ಯಕ್ರಮ ತಪ್ಪಿಸಿಕೊಂಡಿದ್ರ ಏನೋ ಒಂದು ತಪ್ಪಿಸಿಕೊಂಡೇನೆ ಅಂತಕ್ಕಂಥ ಭಾವನೆ ಆಗ್ತಿತ್ತು. ಇಲ್ಲಿ ಬಂದು ನೋಡಿದಾಗ ಬಹಳ ಖುಷಿ ಆಯ್ತು ಅಂತಕ್ಕಂಥ ಮಾತುಗಳು ಹೇಳಿ ತಮ್ಮೆಲ್ಲರಿಗೂ ಶುಭವನ್ನು ಕೋರಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.